ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇದು ಸಂಕ್ರಾಂತಿ ಹಬ್ಬದ ಭಾಗ ಒಂದಾಗಿರುತ್ತೆ. ನೆಕ್ಸ್ಟು ಸಂಕ್ರಾಂತಿ ಹಬ್ಬ ಆದಮೇಲೆ ಇನ್ನೊಂದು ವಿಡಿಯೋ ನಾನು ಹಾಕ್ತೀನಿ. ಅದಕ್ಕಾಗಿ ದಯವಿಟ್ಟು ಎಲ್ರೂ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ. ಇದು ಸಂಕ್ರಾಂತಿ ಹಬ್ಬಕ್ಕೆ ನಮ್ಮ ಅಕ್ಕನ ಮನೇಲಿ ಪ್ರಿಪ್ರೇಷನ್ ಆಗ್ತಿದ್ದು ಆಗ್ತಿರೋ ವಿಡಿಯೋ ಇದು. ನೆಕ್ಸ್ಟು ಸಂಕ್ರಾಂತಿ ಹಬ್ಬನ ನಾವು ಹೇಗೆ ಆಚರಿಸಿದ್ವಿ ಅಂತ ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ. ಅದಕ್ಕಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇದು ಏನು ಪ್ರಿಪ್ರೇಷನ್ ಮಾಡ್ತಿದ್ದೀವಿ ಅಂತ ಅಂದರೆ, ನಾವು ಒಂದು ಹಳ್ಳಿ ಥೀಮ್ ಇಟ್ಕೊಂಡು ಹಳ್ಳೀಲಿ ಹೇಗೆ ರಂಗೋಲಿ ಬಿಟ್ಟು ಮತ್ತು ಮಡಿಕೆ ಎಲ್ಲ ಜೋಡಿಸಿ ಮತ್ತು ಕಣ ಮಾಡ್ತಾರೆ, ಅಂದರೆ ಸುಗ್ಗಿ, ಈ ರಾಗಿ ಭತ್ತ ಬೆಳೆದಿರೋದೆಲ್ಲ ಕಣದೆಲ್ಲ ಹಾಕಿ ಮಾಡ್ತಾರಲ್ಲ, ಆ ಕಾನ್ಸೆಪ್ಟ್ ಇಟ್ಕೊಂಡು ಈ ಇದನ್ನು ರೆಡಿ ಮಾಡ್ತಿದ್ದೀವಿ. ಇದು ಆನ್ಲೈನಲ್ಲಿ ತರಿಸಿರೋಂಥ ಮ್ಯಾಟು ಫೈವ್ ಹಂಡ್ರೆಡ್ ಆಗುತ್ತೆ. ಟೋಟಲ್ ಸಿಕ್ಸ್ ಮ್ಯಾಟ್ ತರಿಸಿ ಅದಕ್ಕೆಲ್ಲ ನಮ್ಮ ಅಕ್ಕನ ನಮ್ಮ ಅಕ್ಕನ ಕೈಯಿಂದ ರಂಗೋಲಿ ಬಿಡಿಸಿ ಅದಕ್ಕೆ ಪೇಂಟ್ ಮಾಡ್ತಾಯಿದ್ದೀವಿ. ಪೇಂಟ್ ಮಾಡಿ ಈ ಥರ ಎಳೆ ರಂಗೋಲೆ ಅಂತ ಹೇಳ್ತೀವಿ ಇದನ್ನು. ಇದನ್ನು ಬರೆದು ನೆಕ್ಸ್ಟು ಇದನ್ನೆಲ್ಲ ನಾವು ಹೇಗೆ ಡೆಕೋರೇಟ್ ಮಾಡ್ತೀವಿ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಗೊತ್ತಾಗುತ್ತೆ ಯಾವ ರೀತಿ ಇದನ್ನು ಮಾಡ್ತೀವಿ ಅಂತ. ಇದನ್ನೆಲ್ಲ ಈಗ ಬರೆದಿಟ್ಕೊತಾ ಇದ್ದೀವಿ ರಂಗೋಲೆಗಳನ್ನ. ಟೋಟಲ್ ಸಿಕ್ಸ್ ಮ್ಯಾಟ್ ಇದೆ. ಸಿಕ್ಸ್ ಮ್ಯಾಟ್ಗೂ ಈ ಥರ ಬರೆದಿಟ್ಕೊತಾ ಇರೋದು ರಂಗೋಲಿಗಳನ್ನ. ಬೇರೆ ಬೇರೆ ರೀತಿಯಾಗಿ ರಂಗೋಲಿಗಳನ್ನ ಬರೆದಿಟ್ಕೊತಾ ಇದ್ದೀವಿ. ಬರೆದಿಟ್ಕೊಂಡು ಅದಕ್ಕೆ ಪೇಂಟ್ ಮಾಡಿ ಮಾಡ್ತಿರೋಂಥದ್ದು. ಮಧ್ಯದಲ್ಲಿ ರಿಲ್ಯಾಕ್ಸ್ ಮಾಡೋದಕ್ಕೋಸ್ಕರ ಒಂದು ಸಾಂಗ್ ಹಾಕ್ಕೊಂಡು ಅದನ್ನು ಆಡಿಕೊಂಡು ಬರಿತಾ ಇರೋವಂಥದ್ದು ನೋಡಿ. ಇದು ಬೇರೆ ಮ್ಯಾಟು. ಅದಕ್ಕೆ ಫಸ್ಟು ಗ್ರೀನ್ ಎರಡು ಕಲರ್ ಮ್ಯಾಟ್ ತರಿಸಿದ್ದೀವಿ, ಗ್ರೀನ್ ಮ್ಯಾಟ್ ಮತ್ತು ರೆಡ್ ಮ್ಯಾಟು. ಎರಡಕ್ಕೂ ರಂಗೋಲಿ ಬರೆದಿದ್ದೀವಿ. ಮತ್ತು ಇದು ಮಡಿಕೆ ಮಡಿಕೆ ತಂದು ಈ ಥರ ಪೇಂಟ್ ಮಾಡಿ ಇಟ್ಕೊತಾ ಇರೋದು ಹುಗ್ಗಿ ಮಾಡೋದಕ್ಕೆ. ಇದು ಹುಗ್ಗಿ ಕಾನ್ಸೆಪ್ಟ್ ಮೇಲೆ ಈ ಮಡಿಕೆನ ಡೆಕೋರೇಟ್ ಮಾಡ್ತಾ ಇರೋದು. ಫೈನಲಿ ಹೇಗಿರುತ್ತೆ ಅಂತ ತೋರಿಸ್ತೀವಿ. ಫಸ್ಟು ಈ ಥರ ಫಸ್ಟ್ ವೈಟ್ ಪೇಂಟ್ ಮಾಡಿ ಆಮೇಲೆ ಪೆನ್ಸಿಲಲ್ಲಿ ಬರ್ತಿಟ್ಕೊಂಡು ಪೇಂಟ್ ಮಾಡಿ ಈ ಥರ ಮಾಡ್ಕೊಂಡಿರೋದು. ನನ್ನ ಎರಡನೇ ಅಕ್ಕ ಕ್ರಾಫ್ಟ್ ಟೀಚರ್ ಆಗಿರೋದ್ರಿಂದ ಇದು ತುಂಬ ಚೆನ್ನಾಗಿ ಮಾಡ್ತಾರೆ ಈ ಥರದವೆಲ್ಲ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ಲ. ಇದು ದೊಡ್ಡ ಮಡಿಕೆ ಆಯಿತು. ಮತ್ತು ನೆಕ್ಸ್ಟ್ ಚಿಕ್ಕ ಮಡಿಕೆಗಳಿಗೆ ಅಂದರೆ ಕಾಳುಗಳು ಇಡೋದಕ್ಕೆ ರಾಗಿ, ಭತ್ತ. ನೆಕ್ಸ್ಟ್ ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ ಏನೇನು ಮಾಡ್ತೀವಿ ಇದರಲ್ಲೆಲ್ಲ ಅಂತ, ಏನಕ್ಕೆ ಈ ಥರ ಪ್ರಿಪ್ರೇಷನ್ ಮಾಡ್ಕೊತವ್ರೆ ದೊಡ್ಡ ಮಡಿಕೆ ಚಿಕ್ಕ ಮಡಿಕೆಲಿ ಅಂತ ಅನ್ಕೊತಾ ಇದ್ದೀರಾ ಅಲ್ವಾ. ನೋಡಿ ನೆಕ್ಸ್ಟ್ ನೀವು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡ್ತೀರಾ. ಇದು ಒಂದು ಕಾನ್ಸೆಪ್ಟಾಗಿ ಚಿಕ್ಕ ಮಡಿಕೆಗಳನ್ನ ತಗೊಂಡಿದ್ದೀವಿ. ಈ ಸಲ ಸಂಕ್ರಾಂತಿ ಹಬ್ಬನ ನಮ್ಮ ಮೂರನೇ ಅಕ್ಕನ ಮನೆಯಲ್ಲಿ ಸೆಲೆಬ್ರೇಟ್ ಮಾಡೋಣ ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಈ ಐಡಿಯಾಸ್ ಎಲ್ಲ ಪ್ಲ್ಯಾನ್ ಮಾಡಿ ಮಾಡ್ತಾ ಇರೋವಂಥದ್ದು. ಸುಮಾರು ಸಂಕ್ರಾಂತಿ ಹಬ್ಬ ಇನ್ನೂ ಹದಿನೈದು ದಿನ ಇದೆ ಅನ್ನೋ ಥರ ಈ ಥರ ಎಲ್ಲ ಮಾಡ್ಕೊಂಡಿರೋದು ನಾವು.
ಕಾನ್ಸೆಪ್ಟಿಂದ ತುಂಬ ವೆರೈಟಿಯಿಂದ ಯಾವಾಗ್ಲೂ ಯಾವುದೇ ಒಂದು ಹಬ್ಬ ಮಾಡಬೇಕಂದ್ರೂ ಪ್ರತಿ ವರ್ಷ ಚೇಂಜ್ ಮಾಡ್ತಾ ಇರ್ತಾರೆ ಅವರು ಡೆಕೋರೇಟ್ decoration ಥೀಮ್ನ. ನೋಡಿ ಅಲ್ಲಿ ಮ್ಯಾಟ್ಗಳೆಲ್ಲ ರೆಡಿಯಾಗಿದೆ, ಇಲ್ಲಿ ಮಡಕೆ ಕೂಡ ರೆಡಿ ಆಗ್ತಿದೆ.
ಮ್ಯಾಟ್ ಅಂತೂ ತುಂಬ ಟೈಮ್ ತಗೊಂತು. ಟೋಟಲ್ ಆರು ಮ್ಯಾಟು. ಆರು ಮ್ಯಾಟ್ಗೆ ರಂಗೋಲಿ ಬಿಡೋದಷ್ಟು ಸುಲಭ ಅಲ್ಲ ಪೇಂಟ್ ಮಾಡೋದು ಮ್ಯಾಟ್ ಮೇಲೆ. ನೋಡಿ ನೆಕ್ಸ್ಟ್ ಇದು ಗೊತ್ತಾಗ್ತಿದೆಯಾ ಏನಂತ. ಆಗಿನ ಕಾಲದಲ್ಲಿ ಫಸ್ಟ್ ಈಗೆಲ್ಲ ಮಿಕ್ಸಿ ಬಂದಿದೆ. ಆಗಿನ ಕಾಲದಲ್ಲಿ ಒಲ್ಕಲ್ಲು ಇತ್ತು, ಮತ್ತು ಖಾರ ರುಬ್ಬೋದಕ್ಕೆ ಬೇರೆ ಥರನೇ ಕಲ್ಲಿತ್ತು, ಮತ್ತು ಕುಟ್ಟೋದು ರಾಗಿ ಭತ್ತ ಎಲ್ಲ ಕುಟ್ಟೋದಕ್ಕೆ ಇರೋ ಇರ್ತಿತ್ತಲ್ಲ ಆ ಆ ಥೀಮ್ ಇದು, ಅದಕ್ಕೋಸ್ಕರ ತರಿಸಿರೋದು. ಸೊ ಇದಾಗಿತ್ತು ನಮ್ಮ ಇವತ್ತಿನ ಇವತ್ತಿನ ವಿಡಿಯೋ ಹೇಗಿತ್ತು ಅಂತ ತಿಳಿಸಿ, ಮತ್ತು ಬೆಲ್ ಐಕಾನ್ ಮಾಡಿ.
ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನಮ್ಮ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ ಬೆಲ್ ಐಕಾನ್ ಮಾಡೋದ್ರಿಂದ. ಪ್ಲೀಸ್ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮಾಡಿ ನಮ್ಮ ವಿಡಿಯೋ ಹೇಗಿತ್ತು ಅಂತ ಹೇಳಿ ತಿಳಿಸಿ. ಧನ್ಯವಾದಗಳು.